Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಭಾರತ ವರ್ಸಸ್ ಪಾಕಿಸ್ತಾನ ರೋಚಕ ಸಂಗ್ರಾಮಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ದುಬೈನಲ್ಲಿ ಇಂದು ಭಾರತ ಪಾಕಿಸ್ತಾನ ಮಹಾಯುದ್ಧ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಭಾರತ ಪಾಕ್ ರೋಚಕ ಹಣಾಹಣಿ. ಅಭಿಮಾನಿಗಳಂತೂ ಕಾತರದಿಂದ ಕಾಯ್ತಾ ಇದ್ದಾರೆ. ಎಂಟು ವರ್ಷದ ಹಳೆಯ ಸೇಡು ಲೆಕ್ಕ ಚುಕ್ತಾ ಮಾಡೋಕೆ ಭಾರತ ಕೂಡ ಸಿದ್ಧವಾಗಿದೆ. ದುಬೈನಲ್ಲಿ ಅಬ್ಬರಿಸೋಕೆ ಸನ್ನದ್ಧವಾಗಿದೆ ರೋಹಿತ್ ಪಡೆ. ಭಾರತದ ಗೆಲುವಿಗಾಗಿ ಅಭಿಮಾನಿಗಳು ಒಂದ್ ಕಡೆ ಪೂಜೆ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಭಾರತ ಪಾಕ್ ಚಾಂಪಿಯನ್ಸ್ ಟ್ರೋಫಿ ಪಂದ್ಯಕ್ಕೆ ಇನ್ನೇನು ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಒಂದ್ ಕಡೆ Pakistan ಕ್ಕೆ ಇದು ಮಾಡು ಇಲ್ಲವೇ ಮಡಿ ಪಂದ್ಯವಾಗಿದೆ. ಯಾಕೆಂದ್ರೆ ಈಗಾಗಲೇ ಒಂದು ಪಂದ್ಯವನ್ನ ಸೋತಿರುವಂತಹ ಪಾಕ್ ಗೆಲ್ಲಲೇಬೇಕಾದಂತಹ ಪ್ರೆಷರ್ನಲ್ಲಿದೆ. ಈಗಾಗಲೇ ಬಾಂಗ್ಲಾ ವಿರುದ್ಧ ಗೆದ್ದಿರುವಂತಹ ಭಾರತ ಈ ಮ್ಯಾಚ್ ಅನ್ನ ಗೆದ್ದಿದ್ದೇ ಆದಲ್ಲಿ ಮುಂದೆ ಸೆಮಿಫೈನಲ್ಗೆ ಹೋಗುವಂತಹ ಹವಣಿಕೆಯಲ್ಲಿದೆ. ಹೀಗಾಗಿ ಈ ಮ್ಯಾಚ್ ಸಾಕಷ್ಟು ಕ್ಯೂರಿಯಾಸಿಟಿಗೆ ಕಾರಣವಾಗಿದೆ.